ತ್ರಿವರ್ಣ ಧ್ವಜದ ಅರ್ಥ. ಭಾರತದ ಧ್ವಜವನ್ನು ತ್ರಿವರ್ಣದ್ವಜ ಎಂದು ಕರೆಯಲಾಗುತ್ತದೆ. ಇದರಲ್ಲಿ ಮೂರು ಸಮಾನ ಅಡ್ಡಪಟ್ಟಿಗಳು ಇವೆ: ಕೇಸರಿ, ಬಿಳಿ ಮತ್ತು ಹಸಿರು ಬಣ್ಣಗಳು. ಇದರ ಮಧ್ಯಭಾಗದಲ್ಲಿ ಅಶೋಕ ಚಕ್ರವಿದೆ. ಪ್ರತಿಯೊಂದು ಬಣ್ಣಕ್ಕೂ ಹಾಗೂ ಚಕ್ರಕ್ಕೂ ಒಂದು ದಾರ್ಶನಿಕ ಅರ್ಥವಿದೆ. ಕೇಸರಿ ಅರ್ಥ ಸಾಹಸ, ಶೌರ್ಯ, ಬಲ, ತ್ಯಾಗ, ಧೈರ್ಯ ಮತ್ತು ದೇಶಭಕ್ತಿ. ಇದು ದೇಶದ ನಾಯಕರಲ್ಲಿ ಬೇಕಾಗಿರುವ ಬಲಿಷ್ಠತೆ ಮತ್ತು ಬದ್ಧತೆಯನ್ನು ಸೂಚಿಸುತ್ತದೆ. ಬಿಳಿಯ ಬಣ್ಣ ಅರ್ಥ ಶಾಂತಿ, ಸತ್ಯ, ಪವಿತ್ರತೆ ಮತ್ತು ತಾರತಮ್ಯವಿಲ್ಲದ ದೃಷ್ಟಿಕೋನ. ಬಿಳಿಯು ದೇಶದಲ್ಲಿ ಸಮಭಾವನೆ ಮತ್ತು ಶ್ರೇಷ್ಠತೆಯ ನಿರೂಪಣೆಯಾಗಿರುತ್ತದೆ. ಮೂರು ಹಸಿರು ಅರ್ಥ ಕೃಷಿ, ನೆಲೆಸಿರುವ ಪರಿಸರ, ಬೆಳವಣಿಗೆ, ಸಸ್ಯ ಸಂಪತ್ತು ಮತ್ತು ಧರಿತ್ರಿ ಮಾಯೆ. ಹಸಿರು ಬಣ್ಣವು ಭಾರತದ ನೈಸರ್ಗಿಕ ಸಂಪತ್ತು ಮತ್ತು ಪ್ರಗತಿಗೆ ಸಂಕೇತವಾಗಿದೆ. ಅಶೋಕ ಚಕ್ರ 24 ಅರೆಗಳು, ನೀಲ ಬಣ್ಣ. ಅರ್ಥ ಧರ್ಮಚಕ್ರ ಅಥವಾ ಅಶೋಕ ಚಕ್ರವು ಸತ್ಯ ಮತ್ತು ಧರ್ಮದ ಮಾರ್ಗವನ್ನು ಸೂಚಿಸುತ್ತದೆ. 24 ಅರೆಗಳು ಒಂದು ದಿನದ 24 ಗಂಟೆಗಳಂತೆ ನಿರಂತರ ಚಲನೆಯ ಸಂಕೇತ. ಇದು ಸ್ಥಿತಿಮಾನತೆಯಿಂದ ಮುಕ್ತವಾಗಿ ಸದಾ ಪ್ರಗತಿ ಪಥದಲ್ಲಿ ನಡೆಯಬೇಕೆಂಬ ಸಂದೇಶವನ್ನು ನೀಡುತ್ತದೆ. ಸಾರಾಂಶ: ತ್ರಿವರ್ಣ ಧ್ವಜವು ನಮ್ಮ ರಾಷ್ಟ್ರದ ಮೌಲ್ಯಗಳು, ಪರಂಪರೆ, ಧೈರ್ಯ ಮತ್ತು ಶ್ರೇಷ್ಠ ಭವಿಷ್ಯದ ಸಂಕೇತವಾಗಿದೆ.